Hi hello, welcome back to my YouTube channel. ಇವತ್ತಿನ ನಮ್ಮ ಈ ವಿಡಿಯೋ ಎದರದಪ್ಪ ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಸೈಡ ಕೆಂಪು ಖಾರನ ಹೆಂಗೆ ಮಾಡ್ತೀವಿ ಅಂತ ಅನ್ನೋದ್ರ ಬಗ್ಗೆ ಐತಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಾವು ಹೆಂಗೆ ಖಾರ ಮಾಡ್ತೀವಿ, ಎಷ್ಟು ದಿನ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೇನಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ. ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿನ ತೊಗೊಂಡು ಅದ್ರ ತುಂಬ ತೆಗೆದು ನೀಟಾಗಿ ತೊಳೆದು ಇಟ್ಕೊಂಡೇನಿ. ತೊಳೆದು ಇಟ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತೆವಿ ಕಾಸಕ್ಕೆ ಇಟ್ಕೊಂಡು ತೆವಿ ಮೇಲೆ ಈ ಥರ ಹುರ್ಕೊಳಕತ್ತೀನಿ ಇದನ್ನು. ಈ ಮೆಣಸಿನ್ಕಾಯಿಗಳನ್ನ ಹೆಂಗೆ ಹುರ್ಕೋಬೇಕು ಅಂತಂದ್ರೆ, ಈ ರೀತಿ ಕಪ್ ಕಪ್ಪಾಗಿ ಬರುವವರೆಗೂ ನಾವು ಹುರ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳತ್ತೀನಿ. ಎಣ್ಣೆ ಹಾಕಿ ಹುರ್ಕೊಂಡ್ರೆ ಬೇಗನೂ ಫ್ರೈ ಆಗ್ತಾವೆ. ಹೀಗಾಗಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳತ್ತೀನಿ. ಮೆಣಸಿನ್ಕಾಯಿಗಳನ್ನ ಹುರ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಆರಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈ ಕೆಂಪು ಖಾರ ಮಾಡ್ಲಿಕ್ಕೆ ನಾನು ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೆ. ಈ ಹುಣಸೆ ಹಣ್ಣು ನೀರು ಬಿಟ್ಟು ಎಕ್ಸ್ಟ್ರಾ ನೀರು ನಾವು ಹಾಕೂಡ್ದು, ಅಂದ್ರೆ ನಮಗೆ ಇದು ಭಾಳ ದಿನ ತಡಿತೈತಿ. ಒಂದು ಎರಡು ಬೆಳ್ಳುಳ್ಳಿ, ಜೀರಿಗೆ, ಅಲ್ಲ, ಹಸಿ ಅಲ್ಲ, ಕರಿಬೇವು ಕೊತ್ತಂಬರಿನ ತೊಳೆದು ಇಟ್ಕೊಂಡಿದ್ದೆ. ಕರಿಬೇವು ಕೊತ್ತಂಬರಿ ಹಾಕ್ಕೊಳತ್ತೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಅಂದ್ರೆ ರುಚಿ ಅನ್ನಿಸ್ತೈತಿ. ಸ್ವಲ್ಪ ಕೂಡ ನೀರು ಹಾಕದ ನಾವು ಮಿಕ್ಸಿ ಮಾಡ್ಕೋಬೇಕು. ಒಂದು ಸುತ್ತ ಮಿಕ್ಸಿ ಮಾಡ್ಕೊಂಡ್ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ನಾವು ಹಾಕ್ಕೊಂಡು ಇದನ್ನು ಇದ್ರೊಳಗೆ ಮೆಣಸಿನ ಬೀಜ ಇರ್ಲಾರ್ದಂಗೆ ನಾವು ಇದನ್ನು ರುಬ್ಕೋಬೇಕು. ಬೀಜ ಆಯಿತೋ ಇಲ್ಲೋ ಚೆಕ್ ಮಾಡಿಕೊಂಡು ಒಂದು ಎರಡು ಮೂರು ಸುತ್ತನ್ನು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಬೇಕು, ಮಿಕ್ಸಿ ಮಾಡ್ಕೊಳ್ಳಬೇಕು. ಇವಾಗ ನೋಡ್ಬೋದು ನೀವು, ಒಂದು ಎರಡು ಮೂರು ಸುತ್ತು ನಾನು ಮಿಕ್ಸಿ ಮಾಡ್ಕೊಂಡ್ಮೇಲೆ ಇದ್ರ ಬೀಜ ಒಂದು ಇಲ್ಲ. ಹೀಗಾದ್ರೆ ಏನಾಗ್ತೈತಿ, ಜಾಸ್ತಿ ದಿನ ನಮ್ಗೆ ಖಾರ ತಡಿತೈತಿ. ಮಿಕ್ಸಿ ಮಾಡಿದ ತಕ್ಷಣ ಇದನ್ನು ಯಾವುದೋ ಒಂದು ಡಬ್ಬಿ ಒಳಗೆ ಹಾಕಿ ನಾವು ತೆಗೆದಿಡಬಾರ್ದು. ಇದನ್ನ ಸ್ವಲ್ಪ ಒಂದು ತಾಟೊಳಗೆ ಹಾಕಿ ಒಂದು ಸ್ವಲ್ಪ ಎಣ್ಣೆನ ಮೇಲ್ಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಕರೆಕ್ಟಾಗಿ. ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಇನ್ನೂ ಜಾಸ್ತಿ ದಿನ ತಡಿತೈತಿ. ರೊಟ್ಟಿ, ಚಪಾತಿ, ಅನ್ನಕ್ಕೆ ಮಸ್ತ್ ಕಾಂಬಿನೇಷನ್ ಆಗಿರ್ತೈತಿ. ನಮ್ಮ ಉತ್ತರ ಕರ್ನಾಟಕ ಸೈಡ ಹೆಚ್ಚಾನೆಚ್ಚು ಕೆಂಪು ಖಾರ ಚಟ್ನಿ ಅಂತ ಅಂದ ತಕ್ಷಣ ಎಲ್ಲರಿಗೂ ಫೇವ್ರೇಟ್. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ ಅಂತ ಹೇಳ್ತಾ thank you so much.